Udbhava YouTube.
ದಯವಿಟ್ಟು ನೋಡಿ, ಪ್ರೋತ್ಸಾಹಿಸಿ.
All the best.
ತಪ್ಪದೇ ನೋಡಿ.
Please subscribe.
Swamiji, ಇಂದಿನ ಸಮಾಜದಲ್ಲಿ ಉತ್ತಮ ಗುರುಗಳನ್ನು ಪಡೆಯುವುದು ಹೇಗೆ?
ನೋಡಿ, ಪ್ರತಿಯೊಬ್ಬರು ಹೇಳೋದೇನಂದ್ರೆ ಈ ಕಾಲ ಸರಿ ಇಲ್ಲ ಅಂತ ಎಲ್ಲರೂ ಹೇಳ್ಬಿಡ್ತಾರೆ ಅದನ್ನ ಸುಲಭವಾಗಿ. ನಮಗೂ ಆಶ್ಚರ್ಯ ಆಗೋದು, ಹಾಗಾದ್ರೆ ನಾವು ಸರಿ ಇಲ್ವಾ, ನೀವು ಸರಿ ಇಲ್ವಾ ಅಂತ. ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ, ನಾವು ಸರಿ ಇಲ್ಲ ಅನ್ನೋ ತರದಲ್ಲೇ ಎಲ್ಲರೂ ಯೋಚನೆ ಮಾಡ್ತಾರೆ. ಹಾಗಿಲ್ಲ ಕಾಲ. ಹಾಗೆ ನೋಡಿದ್ರೆ, ನಿಜಕ್ಕೂ ನೋಡಿದ್ರೆ, ಒಂದು ಶುದ್ಧವಾದ ಅಹಂಕಾರ ರಹಿತವಾದ ದೃಷ್ಟಿಯಿಂದ ನೋಡಿದ್ರೆ ತುಂಬಾ ಜನ ಒಳ್ಳೆಯವರು ಕಾಣಿಸ್ತಾರೆ, ತುಂಬಾ ಜನ ಒಳ್ಳೆ ಮನುಷ್ಯರು ಕಾಣ್ತಾರೆ. ಹಾಗೆ ತುಂಬಾ ಒಳ್ಳೆಯ ಗುರು ಇವತ್ತಿಗೂ ಇದ್ದಾರೆ. ಆದ್ರೆ ನಾವು ಅಹಂಕಾರದಿಂದ ನೋಡ್ತಾ ಇದ್ದೀವಿ. ನಾವೊಂದು ಕನ್ನಡಕ ಹಾಕೊಂಡಿದ್ದೀವಿ, ಗುರು ಅಂದ್ರೆ ಹೀಗೆ ಇರಬೇಕು, ಹೀಗೆ ನಡ್ಕೋಬೇಕು, ಹೀಗೆ ತಿನ್ಬೇಕು, ಹೀಗೆ ಮಲಗಬೇಕು ಅಂತ ನಾವೇ ನಿರ್ಧಾರ ಮಾಡ್ಕೊಂಡ್ಬಿಟ್ಟಿದ್ದೀವಿ. ನಾವೇ ಮೊದಲೇ ಪ್ರಿಪೇರ್ ಆಗಿದ್ದೀವಿ, ಟೀಚರ್ ಅಂದ್ರೆ ಹಿಂಗಿರ್ಬೇಕು, ಹೀಗೆ ಟೀಚ್ ಮಾಡ್ಲಿ ಅಂತ. ನಾವಿನ್ನೂ ಏನ್ ಟೀಚ್ ಮಾಡ್ಬೇಕು, ನಾವ್ ಏನ್ ಓದ್ಬೇಕು ಅನ್ನೋ ನಮಗೆ ಗೊತ್ತಿಲ್ಲ. ಆದ್ರೆ ಪ್ರೊಫೆಸರ್ ಹೇಗಿರ್ಬೇಕು ಅಂತ ನಿರ್ಧಾರ ನಾವು ಮಾಡ್ಬಿಟ್ಟಿದ್ವಿ. ಹಾಗೆ ಗುರುಗಳನ್ನು ಕೂಡ ಅಧ್ಯಾತ್ಮ ಅಂದ್ರೆ ನಮ್ಗೆ ಗೊತ್ತೇ ಇಲ್ಲ ಇನ್ನು. ಹಾಗೆ ಗೊತ್ತಿಲ್ಲದೆ ಇದ್ದವ್ರು ನಾವುಗಳು ಗುರು ಅಂದ್ರೆ ಹೀಗಿರ್ಬೇಕು, ಆಧ್ಯಾತ್ಮಿಕ ಗುರು ಅಂದ್ರೆ ಹೀಗೆ ಇರಬೇಕು ಅಂತ. ಆದ್ರೆ ಅದಲ್ಲ ಸತ್ಯ. ಆಧ್ಯಾತ್ಮಿಕ ಅನ್ನೋದು ಒಂದು ವಿಶಾಲ ಸಾಗರ ಇದ್ದ ಹಾಗೆ. ನೀವು ಯಾವುದೋ ಒಂದು ಸಂಕುಚಿತವಾದ ಕನ್ನಡಕ ಹಾಕೊಂಡು ಗುರು ಅಂದ್ರೆ ಹೀಗಿರ್ಬೇಕು ಅಂದ್ಕೊಂಡ್ರೆ ನಿಮ್ಮ ಪಕ್ಕದಲ್ಲೇ ಇರುವಂತ ಗುರುನು ನಿಮಗೆ ಕಾಣಿಸಲ್ಲ. ಅಹಂಕಾರ ರಹಿತರಾಗಿ ಶುದ್ಧ ಭಾವದೊಂದಿಗೆ ಗುರು ಬೇಕು ಅನ್ನೋ ಪ್ರಾರ್ಥನೆಯೊಂದಿಗೆ ನೀವು ಹುಡ್ಕಕ್ ಶುರು ಮಾಡಿದ್ರಿ, ಖಂಡಿತವಾಗಿ ಒಬ್ಬ ಶ್ರೇಷ್ಠವಾದ ಗುರು, ಒಬ್ಬ ಸರಿಯಾದ ಸದ್ಗುರು ನಿಮ್ಮ ಜೀವನಕ್ಕೆ ಎಂಟ್ರಿ ಆಗೇ ಆಗ್ತಾರೆ. ಆದ್ರೆ ನಾವು ಅಹಂಕಾರದಲ್ಲಿ ಹುಡುಕಿದ್ರೆ ಯಾವುದೇ ಕಾರಣಕ್ಕೂ ಯಾವ ಸದ್ಗುರುವು ನಿಮ್ಮ ಕಣ್ಣು ಮುಂದೆ ಇದ್ರೂ ನಿಮಗೆ ಸಿಗದೇ ಇಲ್ಲ. ನಾವು ಅದನ್ನು ಸಾಕಷ್ಟು ಬಾರಿ ನೋಡಿದೀವಿ. ನೀವು ವಿವೇಕಾನಂದರ ಜೀವನವನ್ನೇ ನೋಡಿದ್ರೆ, ನರೇಂದ್ರ ಆಗಿದ್ದಾಗ ಅವ್ರು ಹುಡುಕ್ತಾ ಇದ್ರು, ನನಗೆ ಗುರು ಬೇಕು, ನನಗೆ ಗುರು ಬೇಕು ಅಂತ, ನನಗೆ ದೇವರನ್ನು ತೋರಿಸುವಂತ ಗುರು ಬೇಕು ಅಂತ. ಎಲ್ರನ್ನೂ ಹೋಗಿ ಮೊದಲ ಪ್ರಶ್ನೆ ಕೇಳ್ತಾ ಇದ್ದದ್ದೇ, ನೀವು ದೇವರನ್ನು ನೋಡಿದ್ದೀರಾ? ಬೇರೆ ಏನಾದ್ರೂ ಉದಾಹರಣೆ ಕೊಡಕ್ ಶುರು ಮಾಡಿದ್ರೆ ಆಗ ನಿಮಗೂ ನಮಗೂ ಸಂಬಂಧ ಇಲ್ಲ, ಬೇಡ ನೀವು ಏನೇ ಹೇಳ್ಬೇಡಿ ನನಗೆ ಬಂದ್ಬಿಡ್ತಾ ಇದ್ರು. ಆದ್ರೆ ರಾಮಕೃಷ್ಣರ ಮುಂದೆ ನಿಂತಾಗ ಒಂದೇ ಪ್ರಶ್ನೆ, ನೀವು ದೇವರನ್ನು ನೋಡಿದ್ದೀರಾ? ರಾಮಕೃಷ್ಣರು ಒಂದೇ ಅಷ್ಟೇ ನೇರವಾಗಿ ಸ್ಪಷ್ಟವಾಗಿ ಹೇಳಿದ್ರು, ನಿನ್ನನ್ನ ಹೇಗೆ ನೋಡ್ತಾ ಇದ್ದೀನೋ ಅಷ್ಟೇ ಸ್ಪಷ್ಟವಾಗಿ ದೇವರನ್ನು ನಾನು ನೋಡಿದ್ದೀನಿ. ನಾನ್ ನೋಡಿರೋದು ಮಾತ್ರ ಅಲ್ಲ, ನಿನಗೂ ತೋರಿಸಬಲ್ಲೆ. ಇನ್ ಪ್ರಶ್ನೆನೇ ಇಲ್ಲ ನರೇಂದ್ರನಲ್ಲಿ, ಎಲ್ಲ ಬಿದ್ದು ಹೋಯ್ತು. ಅವ್ರಿಗೆ ಶರಣಾದ್ರು, ಗುರು ಅಂತ ಒಪ್ಕೊಂಡ್ರು. ಅದು ಒಪ್ಕೊಳ್ಳೋಕ್ ಮುಂಚೆ ಪರೀಕ್ಷೆ ಮಾಡಿದ್ರಲ್ಲ, ಪ್ರತಿಯೊಬ್ರು ಉದಾಹರಣೆ ಕೊಡ್ತಾರಲ್ವಾ, ನರೇಂದ್ರ ರಾಮಕೃಷ್ಣರನ್ನು ಹೀಗೆಲ್ಲ ಪರೀಕ್ಷೆ ಮಾಡಿದ್ರು. ನೀವು ಪರೀಕ್ಷೆ ಮಾಡಿ, ಭಾರತ ಹೇಗೆ ಅಂದ್ರೆ, ಇದು ನೀನು ಪ್ರಶ್ನೆ ಕೇಳಿದ್ರೆ ತಪ್ಪು ಅನ್ನುವಂಥದ್ದಲ್ಲ. ಇಲ್ಲಿ ಪ್ರಶ್ನೆ ಕೇಳು, ಪರೀಕ್ಷೆ ಮಾಡು. ಪರೀಕ್ಷೆ ಮಾಡಿದ ಮೇಲೆ ಇವರು ಸರಿ ಅಂತ ಅನ್ಕೊಂಡ್ಮೇಲೆ ಶರಣಾಗು. ಶರಣ ಆದ್ಮೇಲೆ ಪರೀಕ್ಷೆ ಮಾಡೋ ಹಾಗಿಲ್ಲ, ಶರಣ ಆದ್ಮೇಲೆ ಕ್ವಶನ್ ಮಾಡೋ ಹಾಗಿಲ್ಲ, ಶರಣ ಆದ್ಮೇಲೆ ನೀನು ಅವ್ರ ಮಾತು ಕೇಳಲ್ಲ ಅನ್ನೋ ಹಾಗಿಲ್ಲ. ಶರಣ ಆಗ್ಬೇಕಾದ್ರೆ ಪರೀಕ್ಷೆ ಮಾಡು. ಪರೀಕ್ಷೆ ಮಾಡಿ ಅವರು ಗುರು ಆಗ್ಲಿಕ್ಕೆ ಯೋಗ್ಯ, ಇವರು ನನ್ನ ಗುರು ಅಂತ ಒಪ್ಕೊಂಡ್ಮೇಲೆ ಇನ್ನು ಪರೀಕ್ಷೆ ಮಾಡದೆ ಪೂರ್ಣ ಶರಣ ಆಗ್ಬಿಡ್ಬೇಕು. ಆದರೆ ಅಹಂಕಾರ ರಹಿತವಾಗಿ ನೋಡಿ, ನಿಮಗೆ ಪ್ರಾರ್ಥನೆ, ಶುದ್ಧವಾದ ಮನಸ್ಸಿನ ಪ್ರಾರ್ಥನೆ ಮಾಡಿ, ಖಂಡಿತವಾಗಿ ಒಬ್ಬ ಗುರು ನಿಮ್ಮ ಜೀವನಕ್ಕೆ ಬಂದೇ ಬರ್ತಾರೆ.
ದೇವ್ರ ಮುಖ್ಯನೋ ಗುರು ಮುಖ್ಯನೋ?
ಕಬೀರರ ಪ್ರಕಾರ ಗುರುವೇ ಮುಖ್ಯ ಅಂತ. ಈಗ ಜೀವನದಲ್ಲಿ ತಾಯಿ ಮುಖ್ಯನ ಪ್ರಪಂಚ ಮುಖ್ಯನ ಅಂದ್ರೆ ತಾಯಿ ಮುಖ್ಯ. ಯಾಕೆ? ತಾಯಿಯೇ ಇವರು ನಿನ್ನ ತಂದೆ, ಇವರು ನಿನ್ನ ಅಣ್ಣ, ಇವರು ಸಂಬಂಧಿಕರು, ನೀನು ಈ ಕೆಲಸ ಮಾಡಬೇಕು, ನೀನು ಹೀಗೆ ಓದಬೇಕು ಅಂತ ಕೂರಿಸಿ ಮಾಡದವಳು, ದಾರಿ ತೋರಿಸಿದವ್ರು ಯಾಳು? ತಾಯಿ. ಹಾಗೆ ನಿನ್ನ ಜೀವನದ ಉದ್ದೇಶ ಇದು. ಪರಮಾತ್ಮ ಅಂದ್ರೆ ಇವನು, ಅವನನ್ನು ಪಡಿಲಿಕ್ಕಾಗಿ ನೀನು ಸಾಧನೆ ಮಾಡಬೇಕು, ಅದಕ್ಕೆ ಮುಂಚೆ ನಿನ್ನನ್ನು ನೀನು ತಿಳಿಬೇಕು ಅಂತ ಮಾರ್ಗದರ್ಶನ ಮಾಡೋನು ಯಾರು ಅಂದ್ರೆ ಗುರು. ಹಾಗಾಗಿ ಗುರು ಮುಖ್ಯನ ದೇವರು ಮುಖ್ಯನ ಅಂದ್ರೆ ಕಬೀರರು ಹೇಳ್ತಾರೆ, ಗುರು ಅವ್ ಭಗವಾನ್ ಗೋವಿಂದ್ ದೋನೋ ಕಡೆ ಇಬ್ರು ನಿಂತಿದ್ರೆ ನಾನು ಪ್ರಾರ್ಥನೆ, ನಾನು ಫಸ್ಟ್ ನಮಸ್ಕಾರ ಮಾಡೋದು ನನ್ನ ಗುರುವಿಗೆ. ಯಾಕೆ? ಇವನು ಗೋವಿಂದ ಅಂತ ತೋರಿಸ್ತವನೇ ನನ್ನ ಗುರು, ಇವನು ಹರಿ ಅಂತ ತೋರಿಸ್ತವನೇ ನನ್ನ ಗುರು. ನನ್ನ ಗುರು ಇಲ್ಲ ಅದಿದ್ರೆ ಇವನು ಪರಮಾತ್ಮ ಅಂತ ನಾನು ಹೆಂಗ್ ಕಂಡಿಡಿತಾ ಇದ್ದೆ, ಹೇಗೆ ಅವನು ಪ್ರಾರ್ಥನೆ ಮಾಡ್ತಿದ್ದೆ? ಹಾಗಾಗಿ ಗುರು ಮತ್ತು ಗೋವಿಂದ ಇಬ್ರು ನಿಂತ್ರೆ ನಾನು ಮೊಟ್ಟ ಮೊದಲಿಗೆ ನಮಸ್ಕಾರ ಮಾಡೋದು ನನ್ನ ಗುರುವಿಗೆ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಭಾರತ ಅಂತೂ ಗುರುವಿಗೆ ಅತ್ಯಂತ ಶ್ರೇಷ್ಠ ಸ್ಥಾನ ಕೊಟ್ಟಿದೆ. ನೋಡಿ, ನೀವು ಇಡೀ ಪ್ರಪಂಚದಲ್ಲಿ ಎಲ್ಲಿಯೂ ಕೂಡ ಗುರು ಅನ್ನೋ ಶಬ್ದ ಕೇಳಕ್ ಸಾಧ್ಯವೇ ಇಲ್ಲ. ಟೀಚರ್ ಅಂತ ಹೇಳ್ತಾರೆ. ಟೀಚರ್ ಅಂದ್ರೆ ಎಲ್ಲಿಗೆ? ಅವನು ಕಲಿಯೋವರೆಗೆ ಮಾತ್ರ. ನಮ್ಮ ದೇಶದಲ್ಲೂ ಟೀಚರ್ಗಳಿದ್ದಾರೆ. ಎಲ್ಲಿವರೆಗೆ? ನೀವು 5ನೇ ಕ್ಲಾಸ್ ಹೋಗಿ ಕಲಿಯೋವರೆಗೆ ಒಬ್ರು ಟೀಚರ್, SLC ವರೆಗೆ ಇನ್ನೊಬ್ರು ಟೀಚರ್, ಡಿಗ್ರಿ ಬಂದಾಗ ಬೇರೆ ಬೇರೆ ಟೀಚರ್ಗಳಾಗ್ತಾರೆ. ಆದ್ರೆ ಗುರು ಒಬ್ಬನೇ. ಒಂದ್ಸರಿ ಅವರನ್ನ ಆಯ್ಕೆ ಮಾಡಿದ್ರೆ ಜೀವನ ಪೂರ್ಣವಾಗಿ ಅದಕ್ಕೆ ಅವರನ್ನು ಆತ್ಮಗುರು ಅಂತ ಕರಿತೀವಿ. ಹಾಗಾಗಿ ಭಾರತವನ್ನು ಜಗದ್ಗುರು ಅಂತ ಕರೀತಾರೆ. ಯಾಕೆ ಅಂದ್ರೆ ಜ್ಞಾನ ದೇಶ ಇದು. ವಿವೇಕಾನಂದರು ಕೂಡ ಹೇಳ್ತಾರೆ, ಇಡೀ ಪ್ರಪಂಚ ನಾಶ ಆದ್ರೂ ಭಾರತ ಒಂದಿದ್ರೆ ಇಡೀ ಪ್ರಪಂಚ ವಾಪಸ್ ಬರ್ತದೆ, ಆದ್ರೆ ಭಾರತ ನಾಶ ಆಗ್ಬಿಟ್ರೆ ಪ್ರಪಂಚಕ್ಕೆ ಉಳಿಗಾಲವೇ ಇಲ್ಲ ಅಂತ ಹೇಳ್ತಾರೆ. ಬರೀ ವಿವೇಕಾನಂದರ ಮಾತಲ್ಲ, ಇಡೀ ಎಲ್ಲ ಯೋಗಿಗಳ, ಯಾರು ಜ್ಞಾನಿಗಳ ವಾಕ್ಯ ಅದು. ಯಾಕೆ ಅಂದ್ರೆ ಇದು ಅಂತಹ ಸ್ಥಾನ, ಗುರುವಿನ ಸ್ಥಾನವನ್ನು ತುಂಬಿರುವಂಥದ್ದು. ಹಾಗಾಗಿ ಪ್ರತಿಯೊಬ್ಬರ ಜೀವನಕ್ಕೆ ಗುರುವಿಗೆ ಹೆಚ್ಚು ಮಹತ್ವ ಅಂತ ನಮ್ಮ ಒಂದು ಅಭಿಪ್ರಾಯ.
ಆಧ್ಯಾತ್ಮಿಕತೆ ಅಂದ್ರೇನು ಸರ್?
ಆಯ್ತು ಅನ್ಸುತ್ತೆ.
ಆಯ್ತಲ್ಲ?
ಹಾ, ಆಯ್ತು, ಮೊದಲೇ ಅನ್ಸುತ್ತೆ.
ಆಯ್ತು. ಗುರುಗಳೇ, ನಿಮ್ಮ ಮತ್ತು ನಮ್ಮ ಜೀವನದ ಉದ್ದೇಶ ಏನು?
ನಾವು ಪ್ರಾರಂಭದಲ್ಲೇ ಹೇಳಿದ ಹಾಗೆ ನಾವು ಯಾಕೆ ಹುಟ್ಟಿದೀವಿ, ಏನನ್ನ ಮಾಡ್ಲಿಕ್ಕಾಗಿ ಹುಟ್ಟಿದೀವಿ, ಏನನ್ನ ಸಾಧಿಸ್ಲಿಕ್ಕಾಗಿ ಹುಟ್ಟಿದೀವಿ ಅಂತ ತಿಳ್ಕೊಳ್ಳೋದೇ ನಮ್ಮ ಜೀವನದ ಉದ್ದೇಶ. ವಿಶೇಷವಾಗಿ ನಮ್ಮ ಆಧ್ಯಾತ್ಮಿಕ ನೆಲೆಗಟ್ಟಲ್ಲಿ ಹೇಳೋದಿದ್ರೆ ನಮ್ಮ ಜೀವನದ ಪರಮೋದ್ದೇಶ ಏನು ಅಂದ್ರೆ ಸ್ವತಂತ್ರ, ಅಂದ್ರೆ ಮೋಕ್ಷ. ಪ್ರತಿಯೊಬ್ಬ ಭಾರತದಲ್ಲಿ ಹುಟ್ಟಿದವರ ಪ್ರತಿಯೊಬ್ಬರ ಜೀವನದ ಉದ್ದೇಶ ಏನು ಅಂದ್ರೆ ಮೋಕ್ಷ. ಮೋಕ್ಷ ಮೀನ್ಸ್ ಸ್ವತಂತ್ರ, ಇನ್ನೇನು ದೊಡ್ಡ ವಿಷಯ ಅಲ್ಲ. ಈಗ ನಾವು ಎಲ್ಲದರ ಮೇಲೂ ಡಿಪೆಂಡ್ ಆಗ್ಬಿಟ್ಟಿದೀವಿ. ಮೊಬೈಲ್ ಇಲ್ಲ ಅಂದ್ರೆ ಜೀವನ ಮಾಡೋಕ್ಕಾಗಲ್ಲ, ಒಬ್ಬರೇ ಇದ್ರಂತೂ ಹುಚ್ಚರೇ ಆಗ್ಬಿಡ್ತೀವಿ. ಅಂದ್ರೆ ಅಷ್ಟು ಡಿಪೆಂಡ್ ಆಗಿದ್ದೀವಿ. ಲೈಟ್ ಇಲ್ಲ ಅಂದ್ರೆ ಬದುಕಕ್ಕಾಗಲ್ಲ, ಟಿವಿ ಇಲ್ಲ ಅಂದ್ರೆ ಬದುಕಕ್ಕಾಗಲ್ಲ, ಯಾವುದ್ರ ಮೇಲೂ ನಾವು ಡಿಪೆಂಡ್ ಆಗಿದ್ದೀವಿ. ಹಾಗಾಗಿ ನಮ್ಮ ಹಿರಿಯರು ಹೇಳ್ತಾರೆ, ಎಲ್ಲದರಿಂದ ಸ್ವತಂತ್ರವಾಗಬೇಕು, ಮೋಕ್ಷವನ್ನ ಪಡಿಬೇಕು ಅನ್ನೋದೇ ನಮ್ಮ ಜೀವನದ ಪರಮ ಉದ್ದೇಶ. ಜೀವನದ ಪರಮ ಗುರಿ ಯಾವುದು ಅಂದ್ರೆ ನಿನ್ನ ತಿಳಿಯೋದು, ಅಂದ್ರೆ ನಿನ್ ಯಾರು ಅಂತ ತಿಳಿಯೋದು. ಎರಡನೇದು ತಿಳಿದು ಮೋಕ್ಷವನ್ನ ಪಡೆಯುವಂಥದ್ದು ನಿನ್ನ ಪರಮ ಉದ್ದೇಶ ಆಗಬೇಕು. ಇನ್ನೆಲ್ಲ ಉದ್ದೇಶಗಳು ಈಡೇರಿದ್ರೆ ಇನ್ನೇನೋ ಮತ್ತೇನೋ ಬರ್ತದೆ. ಹಣ ಗಳಿಸಿದ್ರೆ ಪರಮ ಉದ್ದೇಶ ನಾನು ಹಣ ಮಾಡೋದು ಅಂದ್ರೆ ಹಣ ಮಾಡ್ತಾ ಇದ್ದಾಗೆ ಅನಿಸ್ತದೆ. ಕೋಟಿ ಮಾಡಿದ್ರೆ ಇಲ್ಲ ಸಾವಿರ ಮಾಡ್ಬೇಕು ಅಂತ, 1000 ಕೋಟಿ ಮಾಡಿದ್ರೆ ಇಲ್ಲ ಲಕ್ಷ ಕೋಟಿ ಮಾಡ್ಬೇಕು ಅಂತ. ಎಂಡ್ಲೆಸ್ ಅದು. ಆಸೆ ಬೇಕು ಬೇಕು ಅನ್ನೋ ಆಸೆಗಳೇ ಹೆಚ್ಚು, ಉದ್ದೇಶ ಅದು ಈಡೇರೋದೇ ಇಲ್ಲ. ಆದ್ರೆ ಪರಮ ಉದ್ದೇಶ ಯಾವ್ದಾಗ್ಬೇಕು ಪ್ರತಿಯೊಬ್ಬರದು ಅಂದ್ರೆ ತಾನು ಯಾರು ಅನ್ನೋದನ್ನ ಅರಿವು ಮಾಡ್ಕೊಳ್ಳೋದು, ಎರಡನೇದು ಆ ಮೂಲಕ ಮೋಕ್ಷದ ಕಡೆಗೆ ಹೋಗೋದಾಗಬೇಕು ಅನ್ನೋದು ನಮ್ಮ ಹಿರಿಯರ ಋಷಿಗಳ ಮಾತು.